ಆದರೆ ಹೈಕೋರ್ಟು ಗೌರವಪೀಠ ಅದೇ ಒಂದು ಸಂವಿಧಾನದ ವಿರೋಧಲ್ಲ ಅಂತ ಹೇಳಿ ಈಗಾಗಲೇ ಮಧ್ಯಾಹ್ನ ಏನು ಕೊಟ್ಟಿದೆ ಸ್ಪಷ್ಟವಾಗಿದೆ ಪ್ರಜಾಪ್ರಭುತ್ವ ನಂಬಿಕೆ ಇರ್ತಕ್ಕಂಥ ಸರ್ಕಾರ ಇದು ಸಂವಿಧಾನದ ಮಾತಿಗೆ ಅದೇ ಮಾತಿದ್ರೆ ರಾಹುಲ್ ಗಾಂಧಿ ಸರ್ಕಾರ ಮಾತಾಡ್ತಿದ್ರೆ ಸಿದ್ದರಾಮಯ್ಯ ಸರ್ಕಾರ ಸಂವಿಧಾನ ಅಂತ ಹೇಳೋದು ಸಂವಿಧಾನ ವಿರುದ್ಧವೇ ಕೆಲಸ ಮಾಡಿ ಆ ಥರ ಹಳು ಬಂದ ಬಂದಕ್ಕೆ ಗಾದೆ ಹಿಡಿದ್ರ ತಕ್ಕಂಗೆ ನೋಡ್ತಾರೆ ಹಲವಾರು ಸಂವಿಧಾನದ ವಿರುದ್ಧ ಕೃತ್ಯಗಳಿದ್ದಾರೆ ಒಂದು ರೀತಿಯಲ್ಲಿ ಜನರ ವಾಕ್ಯ ಸ್ವಾತಂತ್ರ್ಯವನ್ನು ಮಟ್ಟಗೊಳಿಸೋದು ಪ್ರಜಾಪ್ರಭುತ್ವದ ಎಲ್ಲ ನಾಗರಿಕ ಹಕ್ಕುಗಳನ್ನು ಮಟ್ಟುಗೊಳಿಸುವಂಥ ಒಂದು ಕ್ರಮ ಈ ರಾಜ್ಯದಲ್ಲಿ ಪೊಲೀಸ್ ಆಡಳಿತ ತರೋದಕ್ಕೆ ರಾಜ್ಯಸಭೆಯ ಯತೇಂದ್ರ ಸಿದ್ದರಾಮಯ್ಯನವರು ಕೇಂದ್ರ ಚುನಾವಣಾ ರಾಜಕೀಯ ಪುಡಾರಿಗಳು ಈ ರೀತಿ ಹೇಳ್ಕೊಂಡು ಫೇಮಸ್ ಆಗೋ ಸೋಲ್ತಿದ್ದಾರೆ ಕರೆಗೆ ಆಗಿರ್ಬೋದು ದೂರ ಆಗಿದೆ ಹನ್ನ ನಿಮಿಷ ಚುನಾವಣೆ ಆಯೋಗ ಸಂವಿಧಾನಬದ್ಧವಾಗಿರುವಂಥ ರಚನೆ ಚುನಾವಣೆ ಆಯೋಗ ಸಂವಿಧಾನದ ಒಬ್ಬ ಪ್ರಮುಖ ಹುದ್ದೆಯನ್ನು ಅವರಿಗೆ ಟೀಕೆ ಮಾಡೋ ಮುಖಾಂತರ ಸಂವಿಧಾನಕ್ಕೆ ಉಪಚಾರ ಮಾಡ ಇದರ ಅರಿವು ಮತ್ತು ಯಾವ ಎಲೆಕ್ಷನ್ ಕಮಿಷನಿಂದ ಅವ್ರ ತಂದೆ ಮಕ್ಕಳು ಅವ್ರ ಎಮ್ ಎಲ್ ಅದನ್ನೇ ತಿರಸ್ಕಾರ ಮಾಡುವಂಥ ನಾವು ನಡೀತೀವಿ ಒಟ್ಟಾರೆ ದೇಶದಲ್ಲಿ ಎಲ್ಲ ಸ್ಥಾಪಿತವಾಗಿರುವಂಥ ಸಂವಿಧಾನ ಸಂಸ್ಥೆ ಮೇಲೆ ಗುರಿ ಮಾಡಿ ಸಂಶಯ ಚಿಹ್ನೆ ಮಾಡಿ ಅಲ್ಲಿ ಅರಾಜಕತೆ ಮೂಡಿಸುವಂಥ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಈ ದೇಶಕ್ಕೆ ಭಾಳ ದೊಡ್ಡ ಉಪಚಾರ ಮಾಡ್ತಾರೆ ಸಿಎಂ ಕುರ್ಚಿ ವಿವಾದವನ್ನು ಮುಚ್ಚಿ ಹಾಕೋದಕ್ಕೋಸ್ಕರ ಆರ್ ಎಸ್ ಎಸ್ ಹೇಳಿತ ಅಲ್ಲ ಈ ಸರ್ಕಾರ ಮೊದಲೇ ದಿವಸದಿಂದ ಅಭಿವೃದ್ಧಿಯನ್ನು ಮಾಡಲಿಲ್ಲ ಅಭಿವೃದ್ಧಿ ಶೂನ್ಯ ಇದೆ ಅದು ಮುಚ್ಚಿ ಹಾಕೋದಕ್ಕೆ ಒಂದಿಲ್ಲ ಒಂದು ಈ ಥರದ ಜನರಿಗೂ ಯಾವುದು ಪ್ರಯೋಜನ ಇಲ್ಲಿರುವಂಥ ವಿಷಯಗಳನ್ನ ತಗೊಂಡು ಚರ್ಚೆ ಮಾಡ್ತಿರುವಂಥದ್ದು ಭಾಳ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಸರ್ ನವೆಂಬರ್ ಕ್ರಾಂತಿ ಏನು ಆಗ್ಬೋದ ಕ್ರಾಂತಿ ಇಲ್ಲ ಶಾಂತಿ ನಿಮ್ಮದು ಅಲ್ಲ ಅವರು ಅವರ ಮಧ್ಯೆ ಏನು ಕ್ರಾಂತಿ ಇದೆ ಅದು ನಮ್ಮ ಸಂಬಂಧ ಇಲ್ಲ ಆದರೆ ಇದೇ ಥರ ಆಡಳಿತ ಮಾಡಿದರೆ ಇವತ್ತು ರಾಜ್ಯದ ಜನ ಇವತ್ತು ಭಾಳಷ್ಟು ಬೇಸತ್ತಿದ್ದರು ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಿದ್ದರಾಮಯ್ಯವರಿಂದ ಇಂಥ ಆಡಳಿತ ನಿರೀಕ್ಷೆ ಮಾಡಿರಲಿ ರಾಣೆಬೆನ್ನೂರಲ್ಲಿ ರಸ್ತೆಯಲ್ಲಿ ಹೋಮ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎಲ್ಲಿ ನೋಡಿದ್ರು ತಗ್ಗು ಗುಂಡಿಗಳ ಹಾವೇರಿ ಹಳೇ ಜಿಲ್ಲೆಯಾದ್ಯಂತ ನೋಡ್ರಿ ಮೊದಲನೇದಾಗಿ ಈ ಸರ್ಕಾರ ಬಂದ ಮೇಲೆ ರಸ್ತೆಗಳ ನಿರ್ವಹಣೆಗೂ ಕೂಡ ದುಡ್ಡಿಲ್ಲ ಖಾಲಿಯಾಗಿದೆ ನಿರ್ವಹಣೆನೂ ಕೂಡ ಮಾಡಿಲ್ಲ ಅದರ ಮೇಲೆ ಮಳೆ ಬಿದ್ದಿದೆ ಹೀಗಾಗಿ ಎಲ್ಲ ರಸ್ತೆಗಳು ಹಾಳಾಗಿದ್ದಾವೆ ಇದರ ಬಗ್ಗೆ ಚಿಂತನೆ ಮಾಡುವಂಥ ಸರ್ಕಾರ ಇಲ್ಲ ಮಂತ್ರಿಗಳಿಲ್ಲ ಮುಖ್ಯಮಂತ್ರಿಗಳಿಲ್ಲ ಹಣ ಇಲ್ಲ ಕಾರಣದಿಂದ ಇವೆಲ್ಲವೂ ಕೂಡ ಉದ್ಯೋಗ